ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸುವ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಈ ಹೇಗಿದ್ರು ಗಣೇಶ ಚತುರ್ಥಿ ಅರ್ಥ ಬರ್ತಾ ಇದೆ. ಬಾಗಿಣದ ಸಾಮಾನುಗಳು, ಥರಥರದ ಆಗಿರ್ತಕ್ಕಂಥ ಒಳ್ಳೆಯ ಶುದ್ಧವಾಗಿರ್ತಕ್ಕಂಥ ಅರಿಶಿಣ, ಕುಂಕುಮ ಎಲ್ಲವೂ ಸಹಿತವಾಗಿ ನಿಮಗೆ ಏನೇನು ಐಟಮ್ ಬೇಕೋ ಈ ಒಂದೇ ಸ್ಟೋರಲ್ಲಿ ನಿಮ್ಮ ಮನೆಯ ಬಾಗಿಲ ಹತ್ರ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಸ್ವಾಹದ ಲಿಂಕ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಥರದ ಐಟಮ್ ಬೇಕೋ, ಅಗರಬತ್ತಿಗಳು ಪ್ರತಿಯೊಂದು ಕೂಡ ನಿಮಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸ್ವಾಹದ ಎಲ್ಲ ವಿಚಾರಗಳು, ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ತಗೊಳ್ಳಿ, ಶುಭತ್ವ ಇದೆ. ಹಾಗೆ ಆರೋಗ್ಯಕ್ಕೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮೊದಲು ಈ ದಿನ ಶನಿವಾರ ದ್ವಾದಶ ರಾಶಿಗಳ ಫಲಾನುಫಲಗಳು, ಹಾಗೆ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು, ಈ ದಿನದ ಮಹತ್ವ ಏನಿದೆ, ಹಾಗೆ ಅತ್ಯಂತ ನಾವು ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲಿ ಕೊಡ್ತಕ್ಕಂಥ ವಿಚಾರಗಳು ಇಂದಿನ ಒಂದು ಈ ದಿನ ಭಾಳ ವಿಶೇಷವಾಗಿ ನಿಮಗೆ ಸರ್ವ ಸಂಕಷ್ಟಗಳನ್ನು ದೂರ ಮಾಡಬೇಕಾದ್ರೆ ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಸರ್ವ ಸಂಕಷ್ಟ ಅಂದಕ್ಕೆ ಗುರುಗಳೇ ಈ ರುದ್ರಾಕ್ಷಿ ಹಾಕೊಂಡಕ್ಕೆ ನನಗೆಲ್ಲ ಕಷ್ಟಗಳು ಹೋಗುತ್ತಾ ಅನ್ನೋ ಅರ್ಥ ಅಲ್ಲ. ಆ ಒಂದು ಧೈರ್ಯ ಬರ್ತದೆ, ಶಕ್ತಿ ಬರ್ತದೆ. ಖಂಡಿತವಾಗಿ ಇದನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಪರಿಗ ಯೋಗ ಇರ್ತಕ್ಕಂಥ ಸಮಯ, ನಾಗವ ಹಾಗೆ ಕಿಂಸ್ತುಘ್ನಕರ್ಣ ಇರ್ತಕ್ಕಂಥದ್ದು, ಚಂದ್ರ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡಿ, ಅಮಾವಾಸ್ಯೆ ಇದೆ, ಇದು ಶನಿವಾರ ಶನಿಯ ತತ್ವ ಇರ್ತಕ್ಕಂಥದ್ದು. ಜೊತೆಗೆ ಮಖ ನಕ್ಷತ್ರ ಕೇತುವಿನ ನಕ್ಷತ್ರ, ಮೋಕ್ಷವನ್ನು ಕೊಟ್ಬಿಡ್ತೀವಿ ಅಮಾವಾಸ್ಯೆ ದಿನ ಈ ಕಾರ್ಯವನ್ನು ಮಾಡಿದ್ರೆ. ಅತ್ಯಂತ ಸರಳವಾಗಿ ಮಾಟ ಮಂತ್ರ, ಅನೇಕ ವಿಚಾರದಲ್ಲಿ ಸಮಸ್ಯೆ ಇದೆ ಗುರುಗಳೇ ಅಂತಕ್ಕಂಥವ್ರು ಕೇವಲ ಗಂಜಲ, ಹಸುವಿನ ಗಂಜಲನ್ನು ತಗೊಳ್ಳಿ. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೇನೆ. ಹಸುವಿನ ಗಂಜಲ ಜೊತೆ ನಿಮ್ಮ ಮನೆಯಲ್ಲೇ ಅರಿಶಿಣವನ್ನು ಪುಡಿ ಮಾಡ್ಕೊಳ್ಳಿ. ಬೇವಿನ ಸೊಪ್ಪಿನಿಂದ ನಿಮ್ಮ ಮನೆಯ ಒಳಭಾಗದಿಂದ ಎಲ್ಲ ಪ್ರೋಕ್ಷಣೆಯನ್ನು ಮಾಡಿ. ಎಕ್ಸ್ಪೆಷಲಿ ಟಾಯ್ಲೆಟ್ ಬಾತ್ರೂಮನ್ನು ಬಿಟ್ಟುಬಿಡಿ. ಮಿಕ್ಕೆಲ್ಲ ಕ್ಷೇತ್ರಗಳಿಗೂ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಅಫ್ಕೋರ್ಸ್ ನಿಮಗೆ ಮಾಟಾಮಂತ್ರ ಸಮಸ್ಯೆಗಳ ಪ್ರಮಾಣ ಖಂಡಿತವಾಗಿ ಈ ದಿನ ನಿಮಗೆ ನಿವಾರಣೆ ಸಿಗ್ತಕ್ಕಂಥದ್ದು ಇರ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:16 10:49. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:56 ಮಧ್ಯಾಹ್ನ 3:29. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಿಗ್ಗೆ 6:10 7:43. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 5:44 6:46 ಉತ್ತಮ ಸಮಯವಿಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 11:57 ಮಧ್ಯಾಹ್ನ 12:40. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸೂರ್ಯನೊಟ್ಟಿಗೆ ಸ್ಥಿತವಾಗಿದ್ದಾನೆ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವ್ರಿಗೆ ಸ್ವಲ್ಪ ಧೈರ್ಯ ಇರ್ತದೆ, ಹಾಗೆ ಸಮಸ್ಯೆಯನ್ನು ಹೇಗೆ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಸ್ವಲ್ಪ ಮಟ್ಟಿಗೆ ಮೇಷರಾಶಿ ಅಲ್ಲಿರ್ತಕ್ಕಂಥವ್ರು ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರದಿಂದ ಓಡಾಡಿ. ಹಾಗೆ ಅನ್ನೆಸೆಸರಿಯಾಗಿ ಬೇರೆ ವ್ಯವಹಾರಕವಾಗಿ ನಾವು ಯೋಚನೆಗಳನ್ನು ಮಾಡೋದಾದರೆ ವ್ಯಾವಹಾರಿಕದಲ್ಲಿರ್ತಕ್ಕಂಥವ್ರು ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸ, ತುಂಬ ಬಂಡವಾಳ ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಮ್ಯಾನೇಜ್ ಮಾಡಿ. ಹಾಗೆ ಪ್ರೀತಿಯ ವಿಚಾರದಲ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಟ್ರೇಡಿಂಗ್ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸರಿಯಾಗಿ ಪರಾಮರ್ಶೆಗಳನ್ನು ಮಾಡಿ ಟ್ರೇಡಿಂಗ್ ನೋಡ್ಕೊಳ್ಳಿ. ಕ್ರಿಯೇಟಿವ್ ಇಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಖಂಡಿತ ಶುಭತ್ವ, ಒಂದು ಲಾಭದ ದಿನ ಆಗಿರ್ತಕ್ಕಂಥದ್ದಿದೆ ವಿದ್ಯಾರ್ಥಿಗಳಲ್ಲಿ. ಇನ್ನು ಮಿಕ್ಕ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಪಠಿಸಿ, ಶುಭ ಆಗ್ತದೆ. ಹಾಗೆ vrishabha ರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಶುಭತ್ವ ಇದೆ. ಈ ದಿನ ಅದನ್ನೇ ಥಿಂಕ್ ಮಾಡ್ಕೊಂಡು ಕೂತ್ಕೋಬೇಡಿ. ಭೂಮಿಯ ವಿಚಾರದಲ್ಲಿ ಯಶಸ್ಸು, ಲಾಭ್ಯತೆ, ಹಾಗೆ ಭೂಮಿ ಖರೀದಿ ಲಭ್ಯತೆ, ತಮ್ಮ ವ್ಯವಸಾಯ ಕ್ಷೇತ್ರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು. ಮೆಲಗಿ ಭೂಮಿಯ ವಿಚಾರದಲ್ಲಿ ನಿಮಗೆ ಶುಭತ್ವ. ಹಾಗೆ ಕೆಲವೊಂದು ವಿಚಾರಗಳು ಅಂದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಅಧ್ಯಯನಗಳು ವೃಷಭ ರಾಶಿಯವರ ತಲೆಯಲ್ಲಿ ಬರ್ತದೆ. ಅದರ ವಿಚಾರಗಳನ್ನು ಕಲಿಕಬೇಕು ಅಂತಕ್ಕಂಥದ್ದು ಕೂಡ ಈ ದಿನ ಸ್ಥಿತವಾಗಿರ್ತಕ್ಕಂಥದ್ದಿರುತ್ತೆ. ಬಟ್ ಈ ಚಂದ್ರನೊಟ್ಟಿಗೆ ಕೇತು ನಾನು ಹೇಳಿದೆ, ಅದನ್ನೇ ವಿಚಾರಗಳನ್ನು ಎಲಸ್ಟೈಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಕಾಮಾಗಿ ಯೋಚನೆಗಳನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ ವೃಷಭ ರಾಶಿಯವರು. ಮನೆಯ ವಿಚಾರ ತುಂಬ ಅದನ್ನು ಇಟ್ಕೊಂಡ್ರೆ ನಿಮ್ಮ ಮಾನಸಿಕವಾದಂಥ ನೆಮ್ಮದಿ ಕಡಿಮೆ ಆಗುತ್ತೆ. ಸರಿಯಾದಂಥ ನಿರ್ಧಾರಗಳು ಶುಭತ್ವವನ್ನು ತರ್ತದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ಬಿಸ್ನೆಸ್ ಮೆನ್ಗಳಿಗೆ ಒಂದಷ್ಟು ಶುಭದ ಒಂದು ತತ್ವ ಇರ್ತಕ್ಕಂಥ ದಿನ. ನೀವು ಸಹಿತವಾಗಿ ಗಣಪತಿಯ ಆರಾಧನೆ, ಗಣಪತಿಗೆ ಕೂರ್ಚವನ್ನು ಕೊಟ್ಟು, ಅಂದರೆ ಗರಿಕೆಯ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭ ಆಗುತ್ತೆ. ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ಶುಭದ ದಿನ. ಏನು ಮಾತಾಡ್ತೀರೋ ಅದನ್ನೇ ಕ್ರಿಬ್ಬಿಂಗ್ ನೇಚರ್ ಬರುತ್ತೆ, ಅಂದರೆ ಅದನ್ನೇ ಮಾತಾಡ್ತಲೇ ಇರ್ತೀರ. ಬಟ್ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಫೈರಿ ನೇಚರ್ ಇರ್ತದೆ, ಮಾತಲ್ಲಿ ತುಂಬ ಪೊಟೆನ್ಷಿಯಾಲಿಟಿ ಇರ್ತಕ್ಕಂಥದ್ದು ಇರುತ್ತೆ, ರಾಜಕೀಯ ತತ್ವ ಇರ್ತಕ್ಕಂಥದ್ದು ಇರ್ತದೆ. ಏನೇ ಬಂದರೂ ಮ್ಯಾನೇಜ್ ಮಾಡ್ತೀನಿ ಅಂತಕ್ಕಂಥ ಕೇಪಬಿಲಿಟಿ ಈ ಮಿಥುನ ರಾಶಿಯವರಿಗೆ ಬರ್ತದೆ. ಸ್ವಲ್ಪ ಈ ಮಾರ್ಕೆಟಿಂಗ್ ಲೈನಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭದ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ, ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಲಭ್ಯತೆ ಇರ್ತದೆ. ಆದರೆ ಯಾವುದೇ ಕಾರಣಕ್ಕೂ ತಾವು ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ, ಎಕ್ಸ್ಪೆಷಲಿ ತಮ್ಮಂದಿರ ವಿಚಾರಗಳಲ್ಲಿ ಮನಸ್ತಾಪಗಳನ್ನು ಮಾಡಿಕೊಳ್ಬೇಡಿ. ಸ್ವಲ್ಪ ಸಮಾಧಾನದಿಂದ ವರ್ತನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ವಿಚಾರದಲ್ಲಿ ಗೊಂದಲದ ವಾತಾವರಣ ಇರ್ತದೆ. ಕುಟುಂಬದ ವಿಚಾರದಲ್ಲೂ ಸ್ವಲ್ಪ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು. ವ್ಯಾಪಾರಸ್ಥರಿಗೆ ತಕ್ಕ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳ ವರ್ಗದವರಿಗೆ ಒಂದಷ್ಟು ಪರವಾಗಿಲ್ಲ ಅಂತ ಹೇಳ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಫ್ಯಾಮಿಲಿಯ ವಿಚಾರದಲ್ಲಿ ಧೋರಣೆಯನ್ನು ತೋರಿಸ್ಬೇಡಿ. ಸುಮ್ಮನೆ ಅನ್ನೆಸೆಸರಿಯಾಗಿ ಯಾವುದೇ ಒಂದು ಮಾತುಕತೆಯನ್ನು ಜಾಸ್ತಿ ಎಳಿಬೇಡಿ. ಈ ದಿನ ತಮ್ಮ ಮಾತಿನ ಮೇಲೆ ಹೆಚ್ಚಿನ ನಿಗಾ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಶುಭತ್ವವನ್ನು ತರ್ತದೆ. ಸಾಧ್ಯವಾದರೆ ನೀವು ಗಣಪತಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಹಳದಿಯ ಸ್ವೀಟನ್ನು ಹಂಚಿ ಶುಭತ್ವ ಆಗ್ತದೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಒಂದು ರೀತಿಯಾಗಿ ಹೇಗೆ ಬುದ್ಧಿ ಇರ್ತದೆ ಅಂದರೆ, ಒಂದು ಆಧ್ಯಾತ್ಮಿಕವಲ್ಲದ ಬುದ್ಧಿಗಳು ಜಾಸ್ತಿ ಆಗ್ಬೋದು, ವಿತಂಡ ಒಂದು ಮನಸ್ಥಿತಿ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ತನ್ನ ಸ್ವಾರ್ಥತೆ ಜಾಸ್ತಿ ಆಗ್ಬೋದು. ಆದರೆ ಕೆಲವೊಂದು ವಿಚಾರದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ. ನಿಗೂಢ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತೀರಿ. ಸ್ವಲ್ಪ ಮಟ್ಟಿಗೆ ಅದೇನೋ ಯಾವ ಥರ ಮಾತಾಡ್ತೀಯ ಅಂದರೆ ಏನೋ ತಲೆ ಇಲ್ದಲೇ ಮಾತಾಡ್ತೀಯಲ್ಲ, ಈ ವಿಚಾರಗಳು ನಿಮಗೆ ಸ್ವಲ್ಪ ಅಭಿಪ್ರಾಯಕ್ಕೆ ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಕೆಲವೊಂದು ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಇರ್ತಕ್ಕಂಥದ್ದಿದೆ. ತಾವು ಸಹಿತವಾಗಿ ಗಣಪತಿಯ ಮಂತ್ರ, ಗಣಪತಿಯ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಎಚ್ಚರ. ಈ ದಿನ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರಿಗೆ ಯಶಸ್ಸು ಸಿಗ್ತದೆ, ಮೋಕ್ಷ ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಾರೋ ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ಇರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಅಲೆದಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಎಚ್ಚರದಿಂದಿದ್ದಷ್ಟು ಒಳ್ಳೆಯದು.
ಗಣಪತಿಯ ಮಂತ್ರಗಳು, ಗಣಪತಿಯ ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಸಾಧ್ಯವಾದರೆ 9 ವರ್ಷದ ಒಳಗಿನ ಮಕ್ಕಳಿಗೆ ಹಳದಿ ಸ್ವೀಟನ್ನು ಹಂಚಿ ಅಥವಾ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ತುಲಾರಾಶಿಯವರಿಗೆ ಖಂಡಿತವಾಗಿ ಲಾಭದ ದಿನ. ಅದನ್ನೇ ಎಲಸ್ಟೈಸ್ ಮಾಡ್ಕೊಳ್ಳಿ. ಲಾಭ ಬರ್ತಾ ಇದೆ, ಲಾಭ ಬರ್ತಾ ಇದೆ, ಇನ್ನಷ್ಟು ಬಂಡವಾಳ ಹಾಕ್ಬಿಡ್ತೀನಿ, ಇನ್ನಷ್ಟು ಮಾಡ್ತೀನಿ ಅಂತಕ್ಕಂಥ ಅತಿಯಾಸೆಯನ್ನು ಕಡಿಮೆ ಮಾಡಿ. ಮಿಕ್ಕ ವಿಚಾರದಲ್ಲಿ ಲಭ್ಯತೆ ಇರ್ತದೆ, ಯಶಸ್ಸು ಕೊಡ್ತದೆ, ವ್ಯಾಪಾರ ವೃದ್ಧಿ ಇರತಕ್ಕಂಥ ದಿನ, ಹಿರಿಯರ ಸಹೋದರರಿಂದ ಲಾಭ ಆಗ್ತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೂ ಶುಭತ್ವ ಇರತಕ್ಕಂಥ ದಿನ. ಖಂಡಿತ ಒಳ್ಳೆಯದಿದೆ, ಎಂಜಾಯ್ ಮಾಡಿ. ಹಾಗೆ ಆ ವೃಶ್ಚಿಕ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣದ ಒಂದು ಅಭಿವೃದ್ಧಿ, ರಾಜಕೀಯ ಮನೋಭಾವತೆ, ಒಂದು ಫಲಲಭ್ಯತೆ ಇರತಕ್ಕಂಥದ್ದು ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗಿದೆ. ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಹದಗೆಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥದ್ದು, ಹೆಸರು, ಕೀರ್ತಿ, ಪ್ರತಿಷ್ಠೆ ಲಭ್ಯತೆ ಇದೆ. ಖಂಡಿತ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯದ ವಿಳಂಬತೆಯನ್ನು ತೋರಿಸ್ತದೆ ಈ ದಿನ. ಹಿರಿಯರೊಟ್ಟಿಗೆ ವ್ಯಾಜ್ಯಗಳನ್ನು ತಪ್ಪಿಸಿ, ಮನಸ್ತಾಪಗಳನ್ನು ದೂರ ಮಾಡಿಕೊಳ್ಳಿ. ಪ್ರಯಾಣದಲ್ಲಿ ಕೆಲವೊಂದು ವಿಳಂಬತೆ ಕಾಣಿಸ್ತದೆ. ಸಾಧ್ಯವಾದರೆ ಗಣಪತಿಯ ಮಂತ್ರಗಳು, ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಹಾಗೆ ಸಾಧ್ಯವಾದರೆ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ, ದೇವಸ್ಥಾನದಲ್ಲಿ ಕ್ಷೀರಾಭಿಷೇಕವನ್ನು ಮಾಡಿಸಿ, ಶುಭ ಆಗ್ತದೆ. ಮಕರ ರಾಶಿಯವರಿಗೆ ಒಂದಲ್ಲ ಒಂದು ಕೊರತೆಗಳು ಕಾಡ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ಈ ದಿನ ತೋರಿಸ್ತದೆ. ಅನ್ನೆಸೆಸರಿಯಾಗಿ ನೀವು ಆಪತ್ತುಗಳನ್ನು ಈ ದಿನ ಮೈ ಮೇಲೆ ಎಳ್ಕೋಬೇಡಿ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗೆ ಈಡಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಿರಿಯರೊಟ್ಟಿಗೆ ವ್ಯಾಜ್ಯ, ಹಾಗೆ ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಇರ್ತಕ್ಕಂಥ ದಿನ. ಸ್ವಲ್ಪ ಎಚ್ಚರದಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಸಹಿತವಾಗಿ ಈ ಹಳದಿ ಸ್ವೀಟನ್ನು ಹಂಚಿ ಅಥವಾ ಈ ಕರಿ ನಾಯಿಗಳಿಗೆ ಸಿಹಿ ರೊಟ್ಟಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕುಂಭರಾಶಿಯವರು ಸಂಗಾತಿಯನ್ನು ಕುರಿತು ಯೋಚನೆ ಮಾಡುತ್ತಲೇ ಇರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ಅದರ ಬಗ್ಗೆಯೇ ಆಲೋಚನೆಗಳನ್ನು ಮಾಡ್ತದೆ. ಅಫ್ಕೋರ್ಸ್ ಒಳ್ಳೆಯ ದಿನವಾದರೂ ಸಹಿತ ಅತಿಯಾದದನ್ನು ಏನು ಮಾಡಲಿಕ್ಕೆ ಹೋಗಬೇಡಿ. ಅವ್ರ ಮೇಲೆ ಅನುಮಾನ ಪಡ್ತಾ ಇದ್ದರೆ ಅನುಮಾನನೇ ಪಡ್ಕೊಂಡು ಹೋಗಬೇಡಿ. ಯಾವುದೇ ಒಂದು ಸಂಗಾತಿ ಅಥವಾ ಎದುರಾಳಿ ಒಳ್ಳೆಯ ಮನೋಭಾವತೆಯನ್ನು ಬೆಳೆಸ್ಕೊಳ್ಳಿ ಈ ದಿನ ಕುಂಭರಾಶಿಯವ್ರಿಗೆ. ಖಂಡಿತವಾಗಿ ಲಾಭದ ಲಭ್ಯತೆ ಆಗ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತದೆ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ. ಇದೊಂದು ವಿಚಾರಗಳನ್ನು ತಪ್ಪಿಸಿ ಇನ್ನು ಮಿಕ್ಕ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಇರ್ತದೆ. ಹಾಗೆ meena rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. meena rashi ಯವ್ರಿಗೆ ಶತ್ರುವಿನ ನಿವಾರಣೆಯಾಗ್ತಕ್ಕಂಥದ್ದು. ಕೋರ್ಟ್ ಕಚೇರಿ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಭಯದ ವಾತಾವರಣವಿದ್ದರೂ ಸಹಿತ ಶುಭತ್ವ ಇದೆ. ಕೆಲಸದಲ್ಲಿ ಪ್ರಶಸ್ತವಾಗಿರ್ತಕ್ಕಂಥದ್ದು ಲಾಭ್ಯತೆ ಇರ್ತದೆ. ಜೊತೆಗೆ ಹೊಸದಾಗಿ ಕೆಲಸವನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಶುಭತ್ವ. ಆದರೆ ಸ್ವಲ್ಪ ಅತ್ತೆ ಸೊಸೆಯ ಕಿರಿಕಿರಿ ಇರ್ತಕ್ಕಂಥ ದಿನ, ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಕೂಡ ನೀವು ಶಿವಪಾರ್ವತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭತ್ವ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಅನೇಕ ರೀತಿಯಾದಂಥ ವ್ಯಾಧಿಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು, ಮಾಟಾಮಂತ್ರಗಳು, ಸಮಸ್ಯೆಯ ಒಂದು ಆಗರಣೆ ಇದೆ ಗುರುಗಳೇ ಅಂತಕ್ಕಂಥವ್ರಿಗೆ 9 ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಗಣಪತಿಯ ಆಶೀರ್ವಾದ ಸಿಗ್ತದೆ. ಜೊತೆಗೆ ಕಷ್ಟಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ. 9 ಮುಖದ ರುದ್ರಾಕ್ಷಿ ಧಾರಣೆ ಸಕಲ ಅರಿಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.